ಪುನರ್ಜನ್ಮ ಇನ್ನೊಬ್ರು ಹೊಟ್ಟೆಯೊಳಗೆ ಹುಟ್ಟಿ ಬಂದ ಮೇಲೆ ಒಳ್ಳೇದ್ ಮಾಡ್ತೀಯ ಇಲ್ಲ?
ನಾನು ಹುಟ್ಟಬೇಕು ಅನ್ನೋ ಆಸೆ ಇಲ್ಲಪ್ಪ, ನೀ ಏನಂತ ಅದ್ರ ಪ್ರಕಾರ ಹೊಕ್ಕಿನಪ್ಪ ನಾನು.
ಇಲ್ಲ, ನಾನು ನೀನು ಹುಟ್ಟಬೇಕಂತೀನಿ ನಾನು. ನೋಡು, ನೀನು ಹುಟ್ಟಿ ಬರಬೇಕು, ಒಳ್ಳೆ ಕೆಲಸ ಮಾಡಿ ಮುಕ್ತಿ ಮಾರ್ಗ ಹಿಡ್ಕೊಂಡು ನೀನು ಏನು ಎಷ್ಟು ದಿವಸ ನೀ ಏನು ಜನರಿಗೆ ತೊಂದರೆ ಕೊಟ್ಟು ಆ ಮನೆತನಕ್ಕೆ ಭಾಳ ಕಷ್ಟ ಕೊಟ್ಟು ಏನು ಮಾಡಿಲ್ಲ, ಅದು ಮುಂದಿನ ಜನ್ಮದಾಗ ಅದು ನೀವು ಋಣ ತೀರಿಸ್ಬೇಕು. ನಿನ್ನ ಪುನರ್ಜನ್ಮ ಬೇಕಲ್ಲ?
ಯಪ್ಪ ಬ್ಯಾಡಪ್ಪ ಇಂಥ ಬಂಡ್ರಿಗೆ.
ಹ್ಮ್, ಯಾಕೆ? ಅಲ್ಲಲ್ಲ, ಇಲ್ಲ ನಿನ್ನೇನು ಮತ್ತೆ ಹುಟ್ಟಿ ಬರ್ಬೇಕಲ್ಲ ಮತ್ತೊಮ್ಮೆ. ನೀನೇನು ಈಗ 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 ದೆವ್ವಾಗಿ ಎಷ್ಟು ದಿವಸ ಇರಕ್ಕೆ ನೀನು? ಅಲ್ಲ, ದೆವ್ವಾಗಿ ಎಷ್ಟು ದಿವಸ ಇರೋ ಜೀವನ ಮಾಡ್ತೀನಿ ನೀನು? ಹಾ, ನಿನಗೊಂದು ಒಳ್ಳೆಯ ಒಂದು ಜೀವನ ಕೊಟ್ರೆ ನಿನ್ಗೆ ಸಂತೋಷ ಅನಿಸ್ತೋದಿಲ್ಲೋ? ನೀನು ಹುಟ್ಟಿ ಬಂದು ಒಳ್ಳೆಯ ಸಂಸಾರ ಮಾಡ್ಬೇಕನ್ನೋದು ಆಶೆ ಅದ ಇಲ್ಲೋ ನಿನಗೆ?
ಇಲ್ಲಪ್ಪ,
ಮತ್ತೆ ಹೆಂಗ ಹೆಂಗ ಹೆಂಗತ್ ಹೆಂಗ?
ಇಲ್ಲಪ್ಪ.
ಹಾ, ನೀ ಬರೀ ದೆವ್ವಾಗೆ ಜೀವನ ತಗೋಬಿಟ್ರಪ್ಪ ಅಂದ್ರೆ ನೀನ್ ಮನುಷ್ಯ ಧರ್ಮಕ್ಕ ಮನುಷ್ಯನಾಗಿ ಹುಟ್ಟೋದು ಯಾವಾಗ ಮತ್ತೆ?
ಯಪ್ಪ,
ನಿನ್ಗೇನ್ ಬೇಕು ಈಗ? ಆತು, ಅವ್ರಿಗೆಲ್ಲ ಶೇರ್ ತೀರ್ಸ್ಕೊಂಡ್ಬಿಟ್ಟು ಈಗ ಮುಗಿದೋಗಿತ್ತು
ಕಾಡಬೇಕು, ಎರಡು ಲಗ್ನ ಮಾಡಬಾರ್ದು.
ಅಂತ ಮಾಡ್ತಾರೆ.
ಹೊಡ ತೊಟ್ಟ ಬಂದಿನಿ ವ್ಯರ್ಥಕ್ಕತಿ.
ಹ್ಮ್ ಹ್ಮ್
ಅದು ಹೆಣ್ಣು ಐತಿ ನೋಡೋದು ಹೆಣ್ಣು.
ಹ್ಮ್ ಹ್ಮ್
ಎರಡು ಅಣ್ಣ ತಂಗಿ ಯಾವತ್ತು ಹಿಂಗ ಬರದೇ ಸಾಯ್ಬೇಕವು.
ಹೌದು ಹೌದು. ನಾನು ನಿನ್ನ ಹೆಸರು ಹೇಳಲಿಲ್ಲ ನನಗೆ. ನಿನ್ನ ಹೆಸರು ಏನಮ್ಮ? ಹ್ಮ್, ನಿನ್ನ ಹೆಸರು ಏನು? ನಿನ್ನ ಹೆಸರು ಏನು? ಹ್ಮ್, ಹೇಳ.
ನನ್ನ ಹೆಸರು ಏನು?
ಅದ ದೇವರನ್ನ ದೇವರನ್ನ ಅಂತಂತಿದ್ರನ್ನೇ?
ಗಪ್ಪು ಸುಪ್ಪ ಗಪ್ಪು ಸುಪ್ಪ.
ಹಾ, ಶಾವಂತ್ರವ, ನೀನ್ ಬಂದು ದೇವರಾಗಿ ಮಂದಿಗೆ ಜ್ಯೋತಿಷ್ ಹೇಳ್ತಿದ್ಯಲ್ಲ, ಅದು ಖರೇನ?
ಅದು ನನ್ನ ಮಗ ಒಬ್ಬ ರಾಯ ಇದ್ದ, ಆಲೆ ಹಿಡಿತಿತ್ತು ಹಾಟ್ಯ ಎಲ್ಲ ಬಾರಲ್ಲ.
ಹ ಹ ಹ್ಮ್
ಅವ್ರು ಏನು ಕೇಳಕತ್ತಾರ ಒಂದು ಕೇಳಲ್ಲ, ನನಗೆ ಏನು ಮಣ್ಣು ಗೊತ್ತೈತಲ್ಲ ಹಾಟ್ಯ.
ಹ್ಮ್ ಮಾಡ್ತಿದ್ದ ಅವಂಗ ಅಲ್ಲ, ಅವಂಗ ನಿನಗೆ ಏನ್ ಸಂಬಂಧ ಇತ್ತು?
ಅವನು ರಾಯ ನಮ್ಮ ಮಗ ಯಪ್ಪ, ಅವನು ಅವನ ಮಗನ ಅದು ಅದು ಉರ್ಲಾಕೊಂಡ್ ಸತ್ತಿ.
ನಿಮ್ಮ ಮಗನ ಏನವ? ಹಾ, ಮತ್ ನೀ
ಇದು ನನ್ನ ಗಂಡ ಬಸ್ಸಿ ಅದು ಉರ್ಲಾಕೊಂಡ್ ಸತ್ತಿ.
ಹಾ ನೀನ್
ಹಾಂ, ಅದಕ್ಕೆ ಅವ್ರ ಮನ್ಯಾಗ ಅಂಜಿ ಆಗಬಾರ್ದು, ಇವ್ರ ಮನೆಗೆ ಅವತ್ತು ಇವು ಇವು ಹಿಂಗೂ ಅದು ಉರ್ಲಾಕೊಂಡ ಎಣ್ಣೆ ತೊಗೊಂಡು ಸಾಯ್ಲತ್ತಿ ನೋಡು.
ಹ್ಮ್, ಅಲ್ಲ, ನೀ ಅಂತೂ ಎಲ್ಲಿ ತಗೊಂಡ್ ಸತ್ತಿದ್ದಿ.
ಹಾಕೊಂಡು.
ಹ್ಮ್, ಆತು ಶಾವಂತರವ, ಈಗ ದುಃಖ ಮಾಡೋದನ್ನು ಬಂದ್ ಮಾಡಿ. ಹ್ಮ್, ಈಗ ಈಗೆಲ್ಲ ಮುಗೀತಿ, ನನಗೂ ಟೈಮ್.
ಅಯ್ಯಪ್ಪ, ನನ್ನ ಮೊಮ್ಮಕ್ಕಳು ಒಳ್ಳೇದು ಮಾಡ್ಯಪ್ಪ, ಶಾಂತ ಆಗ್ಲಿ ಅವರು.
ಒಳ್ಳೇದು ಮಾಡ್ತೇನೆ ಮಾಡ್ತೇನೆ. ಹಾ,
ಶಿವ ಶಿವ ನನ್ನಪ್ಪ ತಂದೆ, ಎಲ್ಲರಿಗೂ ಕ್ಷಮೆ ಕೇಳ್ತೀನಿ.
ಮಾಡ್ತೇನೆ.
ಶಾಂತ ಆಗಬೇಕು, ಶಾಂತ ಆಗಬೇಕು. ಶಾಂತ ರೀತಿಯಿಂದ ನನ್ನ ಜೊತೆಗೆ ಮಾತಾಡಬೇಕು. ನನಗೆ ಶಾಂತ ರೀತಿಯಿಂದ ಮಾತಾಡಬೇಕು, ಶಾಂತ ರೀತಿಯಿಂದ ಮಾತಾಡಬೇಕು ನನಗೆ. ಒಂದು ಚೇರ್ ತಗೋ. ಹ್ಞೂ, ಹಾಂ, ಚೇರ್ ಚೇರ್ ಚೇರ್. ಹ್ಞೂ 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 ಹ್ಞೂ. ನಾನು ನೋಡ ನಿನ್ನ ನನ್ನ ಆತ್ಮದ ಜೊತೆಗೆ ನಾನು ಮಾತಾಡಬೇಕಾಗಿದ್ರೆ ಯಾವುದು ಇದು ಆತ್ಮ? ಯಾವುದು ಯಾವುದು ಆತ್ಮ? ಈ ಶಾಂತ ಅವರ ದೇಹದಲ್ಲಿರುವಂತಹ ಆತ್ಮ ಯಾವುದು?
ನನಗೆ ಯಾವುದು ಏನು ಎತ್ತು ಅನ್ನೋದು ಗೊತ್ತಿಲ್ಲ.
ಹಾ, ಮತ್ತೆ ಯಾರು?
ಕರ್ರ ಒಂದು ಆಕಾರವಾಗಿ ನನಗೆ ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನೀನು ಈ ಮನೆಗೆ ಹೋಗಿ ಕಾಡಬೇಕು, ಎರಡು ಲಗ್ನ ಮಾಡಬಾರ್ದು.
ಅಂತ ಮಾಡ್ತಾರೆ.
ಪಣ ತೊಟ್ಟು ಬಂದಿನಿ, ವ್ಯರ್ಥಕ್ಕತಿ.
ಹ್ಮ್ ಹ್ಮ್
ಅದು ಹೆಣ್ಣು ಐತಿ ನೋಡೋದು ಹೆಣ್ಣು.
ಹ್ಮ್ ಹ್ಮ್.
ಎರಡು ಅಣ್ಣ ತಂಗಿ ಯಾವತ್ತು ಹಿಂಗ ಬಡದೆ ಸಾಯ್ಬೇಕವು.
ಹೌದು ಹೌದು. ನಾನು ನಿನ್ನ ಹೆಸರು ಹೇಳಲಿಲ್ಲ ನನಗೆ. ನಿನ್ನ ಹೆಸರು ಏನಮ್ಮ? ಹ್ಞೂ, ನಿನ್ನ ಹೆಸರು ಏನು? ನಿನ್ನ ಹೆಸರು ಏನು? ಹ್ಞೂ, ಹೇಳು.
ನನ್ನ ಹೆಸರು ಏನು, ಎತ್ತು, ಎಲ್ಲಿಂದ ಬಂದೆ, ಏನು ನನಗೆ ಗೊತ್ತಿಲ್ಲ,
ಇರಲಿ, ಗೊತ್ತದ ಗೊತ್ತದ ಗೊತ್ತದ, ನಾನು ಗೊತ್ತಾಗ, ನಾನು ಗೊತ್ತದ ಗೊತ್ತದ, ನಾನು ಗೊತ್ತು ಮಾಡಿಸ್ತೀನಿ ಈಗ.
ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ.
ಹೇಳ ಈಗ ನೀನು ಈ ಆತ್ಮ, ಈ ಆತ್ಮಕ್ಕೆ ಎಷ್ಟು ವಯಸ್ಸೀಗ? ಈ ಆತ್ಮಕ್ಕೆ ಎಷ್ಟು ವಯಸ್ಸೀಗ?
80ರಿಂದ 90 ವರ್ಷ.
90 ವರ್ಷ.
ಹಾ, ನೀನು ಬಂದಿದ್ದಿ ಗೊತ್ತೈತಿ. ಓ ಸುಳೆ ಮಗಣ,
ಹಾ ಹಾ ಹಾ, ಹೇಳ ಹೇಳು, ಹೇಳ ಹೇಳ ಹೇಳ.
ಸುಳೆ ಮಗಣ, ಗೊತ್ತೈತಿ ಗೊತ್ತೈತಿ, ನೀ ಹಂಗ ಬಿಟ್ಟು ಹೋಗೋದ್ರ ಅನ್ನೋದು ಗೊತ್ತೈತಿ ನನಗ.
ಹಾ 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 ಹ್ಮ್ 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 ಹ್ಮ್. ನೀನು 90 ವಯಸ್ಸ. ಹಾ, ಯಾಕೆ ನೀನು ಪುನರ್ಜನ್ಮ ಯಾಕೆ ಆಗ್ಲಿಲ್ಲ ಇನ್ನುವರೆಗೆ? ಹಾ,
ನಾನು ಈ ಮುದುಕನ ಮಾಡಿ ಸರ್ವನಾಶ ಮಾಡ್ಬೇಕಂತ ಪಣ ತೊಟ್ಟು ಬಂದೆ ನಾನು.
ಹೌದಾ? ಹಾ ಹಾ ಹಾ. ಮುದುಕಿಗೆ ನಿನಗೆ ಏನ್ ಜಗಳ?
ಏನೋ ಗೊತ್ತಿಲ್ಲ, ಅವ ಅಂದ್ರೆ ನನ್ಗಷ್ಟು ಬೆಂಕಿ, ನನಗ ಮೊದಲಿಂದಲೂ ಅವ ಅಂದ್ರಷ್ಟು ಬೆಂಕಿ.
ಮದುವೆ ಆದಾಗ ಹಂಗನ?
ಒಟ್ಟೆ ಈ ಹೆಣ್ಣಿನ ಆಗಬಾರ್ದು, ನನ್ನ ಮೊಮ್ಮಗಳು ಆಗ್ಬೇಕು ಹಾಟೆ ಅಂತ ಪಣ ತೊಟ್ಟ ವ್ಯರ್ಥ ಮಾಡ್ದ, ನಂದೆಲ್ಲ ವ್ಯರ್ಥ ಮಾಡ್ದ.
ಹಾ.
ಅದಕ್ಕೆ ಇವಳು ಸಂಸಾರ ಸುದ್ದಿ ಮಾಡ್ದು, ಇವ್ರ ಮಕ್ಕಳು ಬಲಿ ಮಾಡ್ಬಾರ್ದು ಅನ್ನೋದು ಒಂದೇ ನನ್ನ ಪಣ ತೊಟ್ಟು ಆಯ್ತ.
ಹ್ಮ್ ಹ್ಮ್ ಅದಕ್ಕಂತ ಬಂದಿ.
ಆ ಮಕ್ಕಳು ಒಂದೇ ನೋಡಿ ನನಗೆ ಸಂಕಟ ಆಕೈತಿ.
ಹ್ಮ್, ಆತು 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 ಆತು. ನನಗೆಲ್ಲ ನಾನು ನಿನ್ನ ಸಂಕಟವನ್ನ ನಾನು ದೂರ ಮಾಡ್ತೀನಿ ಈಗ. ನಾನು ಸಂಕಟವನ್ನೆಲ್ಲ ದೂರ ಮಾಡ್ತೀನಿ. ಇಷ್ಟು ದಿವಸ ಏನು ತ್ರಾಸ ಆಗೈತೆ ಅದೆಲ್ಲ ಆ ಸಂಕಟ ದೂರ ಮಾಡ್ತೀನಿ. ನೀನು ಈ ದೇಹದಲ್ಲಿ ಬಂದು ಎಷ್ಟು ವರ್ಷ ಆಯ್ತು ಬಂದು?
ಹೆಚ್ಚು 40 ವರ್ಷ ಮೇಲೆ ಆತನ ಬಂದು.
40 ವರ್ಷ ಆತ. 40 ವರ್ಷದಿಂದ ಇಲ್ಲಿ ಅದಿ.
40 ವರ್ಷ ಇಲ್ಲೇ ಇದೀನಿ ಅಪ್ಪ. ಈ ಹೆಣ್ಣು ಐತಿ, ಭಾರಿ ಐತಿದ ಹೆಣ್ಣು.
ಹಾ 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 ಹಾ
ಆಹಾ, ಸ್ವಲ್ಪ ಎಲ್ಲರೂ ಆಕಿನ ಬಗ್ಗೆ ಗಮನ ಕೊಟ್ಟರು ದೊಡ್ಡ ಮಿನಿಸ್ಟರ್ ಅಂತಾರೆ, ಹಂಗಾಗಿ ಹೋಗ್ತಿದ್ಲಿಕ್ಕೆ.
ಹೌದು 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 ಹೌದು.
ಆಕಿನ ಹೊಡ್ತ ಕಟ್ಕೋತ ಬಂದೀನಿ, ಯಾವತ್ತು ಹೊಡ್ತ ಕಟ್ಟು. ಈ ಮಗಳ ಅದ ನೋಡು, ಮಗಳ ಕಡೆಯಿಂದ ಸಾಕಷ್ಟು ಚೀಮ ಹಾಕ್ಬಿಟ್ಟಿರಿ.
ಹೌದಾ?
ಆಕೆ ಮಾತಾಡೋ ನೋಡ್ರಿ, ಈಕಿ ಇರಬಾರ್ದು, ಸತ್ತು ಹೋಗ್ಬೇಕಾಕಿ, ಈಕಿ ಸಾಯಿಲ್ಲ ಅಂತ ಅಷ್ಟು ನಾನು ಕೆಟ್ಟ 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 ಏನು
ಅಲ್ಲ, ನನ್ನ ಮಾತಿಗೆ ಉತ್ತರ ಕೊಡು ಅಂದ್ರೆ ನಿನ್ ಏನಾದ್ರು ಪರಿಹಾರ ಮಾಡ್ಕೋತೀನಿ ನಾನು. ಏನೇನು ಈಗ ಈಗ 40 ವರ್ಷದಿಂದ ಇಲ್ಲಿ ಬಂದದಿ, ಹೌದಾ? ನೀ ಎಷ್ಟನೇ ವಯಸ್ಸಿಗೆ ಸತಿ?
ಅಂತ ನಾನು ಸಾಯಬಾರ್ದು ಅನ್ನೋದು ಭಾಳ ಇತ್ತು ನನಗ.
ಅಲ್ಲ, ಬಾಲ್ಯತ್ತು ಬಾಳ್ಯತ್ತು ಮದುವೆ ಆಗೈತೆ ನಿಂದು?
ಯಪ್ಪ, ಇವನ್ ಹಾಟ್ಯಾನ ಅವನ ಇನ್ಯಾರು ಅಲ್ಲ ನಾನು.
ಹಾ, ನೀ ಈಗ ನೀ ಅತ್ತಿನೇ ಏನ ನೀನು? ಶಾಂತ
ಮಾಕಿನ ಅತ್ತಿನ ಯಪ್ಪ.
ಶಾಂತನ ಅತ್ತಿನೇ ನೀನೀಗ,
ಹ್ಞೂ ಯಪ್ಪ, ಮಾಸ್ತರ್ ಮಗಳ ಅಕ್ಕಳ ನಾನು ಹೊಟ್ಯಾಗ ಬೆಂಕಿ ಬಿದ್ದು ಬಿಡ್ತೇನೆ ನೋಡಿ ನನಗೆ.
ಹೌದಾ? ಹಾ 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 ಹಾ
ಹೊಟ್ಯಾಗ ಬೆಂಕಿ ಬಿತ್ತು. ಹಾಟ ನನ್ನ ಕೈ ಕೊಟ್ಟು ಹೊಕ್ಕಳಿ, ನೀವು ಹಾಟ ಇವ್ರು ಬೆಂಡ್ ಹತ್ತಿ ಬಿಡಬಾರ್ದು, ಇವನು ಇವನು ಇವನ್ ಸಂಸಾರ ಹಾಳು ಮಾಡ್ಬೇಕಂತ ಬಂದೆ ನೋಡು.
ಹಾ. ಯಾಕೆ ಅಲ್ಲ, ಈಗ
ಏನೋ ನನಗೆ ಗೊತ್ತಿಲ್ಲ, ನನ್ಗೆ ಅಷ್ಟು ಸಂಕಟಕ್ಕೆ ತಾವು ನೋಡಿರ.
ಈಗ ಈಗ ನಿನಗ ಈಗ ಏನು ಹೇಳಲಿಕ್ಕತ್ತಿಯಲ್ಲ, ಈಗ ನಿನ್ನ ಮನಿ ನಿನ್ ಗಂಡ ಇದು ಯಾರು ಅಂತ ಅವ್ ಏನ್ ಸಂಬಂಧ ಏನಾಗ್ಬೇಕು?
ಯಾರಪ್ಪ?
ಈಗ ನೀ ಇದೆಯಲ್ಲ, ನೀ ಈಗ ನೀನು ಮಾತಾಡಕತ್ತಿಯಲ್ಲ ನನ್ನ ಜೋಡಿ, ನಿನ್ನ ಹೆಸರೇನು?
ಹಾಂ, ನಾನ ಯಪ್ಪ, ಎಲ್ಲರಿಗೂ ಊರು ತುಂಬ ಬೇಡ್ರಪ್ಪ, ಸ್ಯಾಯವ್ ಯಪ್ಪ.
ಹ್ಮ್ ಹ್ಮ್ ಶಾಯವ, ನಿನ್ನ ಹೆಸರು ಶಾಯವ, ಹೌದಾ?
ಹ್ಞೂ ಹ್ಞೂ ಹ್ಞೂ
ಸಾಯವ, ನೀನು ಸಾಯುವ ಹೊತ್ನ್ಯಾಗ ಎಷ್ಟು ವಯಸ್ಸಿತ್ತು ನಿನಗ?
ಯಪ್ಪ ಯಪ್ಪ, ಸಾಯೋ ಮುಂದ ಸಂಕಟ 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 ಸಂಕಟ.
ಹ್ಮ್ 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 ಆಗ ಸತ್ತಿ. ಯಾಕೆ ಯಾಕೆ ಸಂಕಟ ಆಗೈತಿ? ನಿನ್ನ ವಯಸ್ಸೇನಿತ್ತು ಅವಾಗ?
ಯಪ್ಪ ಯಪ್ಪ,
ಅವಾಗ ನಿನ್ನ ವಯಸ್ಸು ಎಷ್ಟಿತ್ತು? ವಯಸ್ಸೇನಿತ್ತು?
ಏನು 70ರ ತನಕ ಇರ್ಬೇಕಪ್ಪ.
ಆವಾಗ 70ರ ಮೇಲೆ ಅಷ್ಟು ಅಷ್ಟು ವಯಸ್ಸಿತ್ತು ನಿನಗೆ.
ಹ್ಞೂ ಯಪ್ಪ,
ನೀ ಸಾವು ಹೊತ್ನಾಗ
70 ಇರ್ಬೇಕಪ್ಪ. ಏನು ಹಳ್ಳಿ ಅನ್ನೋ ತಮ್ಗೆ ಏನು ಗೊತ್ತಪ್ಪ.
ಆತು. ಹಾಂ, ನಿನಗೆ ಸಾವು ಏನು ಕಾರಣ ಆಯ್ತು? ಹೆಂಗ್ ಸತ್ತಿ ನೀನು?
ಎಣ್ಣೆ ಕುಡ್ನಪ್ಪ, ಇಂಥ ಬಾಕ್ ತುಂಬಿಟ್ಟಿದ್ರು ಶಿಶೆ, ಏನು ತಲೆ ಹಬ್ಬ ಅಂತ ಗೊತ್ತಿಲ್ಲಪ್ಪ.
ಹ್ಮ್ ಹ್ಮ್ ನಿನ್ನ ಮಕ್ಕಳು ಇದ್ದಿದ್ದಿಲ್ಲ ಏನವಾಗ?
ಎಲ್ಲಾರಿದ್ರಪ್ಪ ಇವು ಹಾಟ್ಯಾಗ.
ಇವ ಏನಾಗ್ಬೇಕು ನಿನಗೆ?
ಯವ್ವಾ
ಏನಾಗ್ಬೇಕು ಇವ?
ಯಪ್ಪ ಮಗನ ಯಪ್ಪ
ಮಗ ಆಗ್ಬೇಕೇನವ? ಎಷ್ಟು ವಯಸ್ಸಿನಾಗಿದ್ದ ನೀನು? 70 ವರ್ಷಕ್ಕೆ ಸತಿ. ಹೌದು, ಇವ ಎಷ್ಟು ವರ್ಷ ಇದ್ದ ಅವಾಗ?
ಯಪ್ಪ, ನಮ್ಗೆ ಏನು ವಯಸ್ಸು ಗೊತ್ತಪ್ಪ, ಲಗ್ನ ಆಗಿದ್ದ ಹಾಟ್ಯ ಇಲ್ಲ ನೋಡಿಕೆ ಹುಚ್ಚರಂಡಿ ಇಲ್ಲ ಬೇಕದ ನೋಡಿ, ಇವಳು ಒಂದು ಈಟಿದ್ ನೋಡಿಯಪ್ಪ.
ಹ್ಮ್ ಹೌದಾ? ಹ್ಮ್.
ಅದಕ್ಕೆ ಯಪ್ಪ
ಆಮೇಲೆ ಈ ಶಾಂತವ್ಗೆ ಎಷ್ಟು ವಯಸ್ಸಿತ್ತು ಅವಾಗ?
ಯಪ್ಪ,
ಶಾಂತವಾಗ ವಯಸ್ಸು ಎಷ್ಟಿತ್ತು?
ನನಗೇನು ಗೊತ್ತಪ್ಪ, ಅಡಿಗೆನ ಹಂಗೆ ಅಂತಾರಪ್ಪ, ಏನಾಯ್ತು ಒಂದು 2-3 ವರ್ಷ ಅಡಿಗೆನಂತ ಅಂತಾರದಪ್ಪ.
ಶಾಂತವಾಗ ವಯಸ್ಸು ಆಗಿತ್ತು. ಹಡ್ದಿದ್ದಿಲ್ಲ ಆಕಿ.
ಯಪ್ಪ ಇದನ್ನ ಹಡ್ದಿದ್ಲು ಯಪ್ಪ, ಇದು ಎಲ್ಲಿ ಐತಲ್ಲ ಹೆಣ್ಣು, ಇದು ಒಂದು ವರ್ಷದ ಇತ್ತಪ್ಪ, ಇದ್ರ ಮುಖ ಸರಿ ಚಂದ ನೋಡ್ಲಿಲ್ಲಪ್ಪ ನಾನು.
ಹೌದಾ? ಏನ್ ಮಾಡಿದ್ರು ನಿನಗೆ?
ಅವ್ರು ಏನು ಮಾಡಿಲ್ಲ, ಏನನ್ನ ನಂದು ಒಟ್ಟು ಇವನ ಅಂದ್ರೆ ನಾನು ಹೊಟ್ಯಾಗ ಬೆಂಕಿ, ಅಷ್ಟು ಬೆಂಕಿ.
ಮಗ ಅಂದ್ರೆ ಆಗ ಬರ್ತಿದ್ದಿಲ್ಲ, ಆಗ ಬರ್ತಿದ್ದಿಲ್ಲ ನಿನ್ಗೆ, ಹೌದಿಲ್ಲ?
ಸಾಲಿ ಕಲ್ತ ಹಾಟ್ಯ ಮೊಮ್ಮಗಳಾಗ್ಲಿಲ್ಲ ಅಂಥೇಳಿ ಹೊಟ್ಯಾಗ.
ಹ್ಮ್ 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 ಹ್ಮ್
ಅದಕ್ಕೆ ಇವನು ಬಿಡಬಾರ್ದು, ಇವನು ಸಂಸಾರ ಹಾಳ ಮಾಡ್ಬೇಕಂತ ಪಡ ತೊಟ್ಬಿಟ್ಟೆ ನಾನು.
ಓಹೋ, ಈಗ ಮದುವೆ ನಿನ್ ಮೊಮ್ಮಗಳ ಮದುವೆ ಆಗ್ಲಾರ್ದಕ್ ಸಲುವಾಗಿ ಈಗ ಕಾಣಿಸ್ಲಿಕತ್ತೀನಿ ಈಗ.
ಯಪ್ಪ ಅದಕ್ಕೆ ಅಕ್ಕಿನ ಆಗಿಲ್ಲ ಅಂದ್ಬಳಕ ಇವಕ್ಕೆ ಎರಡು ಕುರ್ಗ ಲಗ್ನ ಆಗಬಾರ್ದು ಅನ್ನೋ ನಾನು.
ಆತ ಆತ್, ನಿನ್ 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 ಏನ್ ಹೇಳೋದು ನೀನ್ ಹೇಳು. ಹಾ, ನಾನೆಲ್ಲ ನಾ ಹಿಂದಗಡೆ ಆಮೇಲೆ ಹೇಳ್ತೀನಿ ಅಂತ, ಹೌದಾ?
ಯಪ್ಪ ಇಲ್ಲದ ಹುಡುಗಿ ಎಂತಿಂತ ಮಾಡ್ತಾನೆ ಬಂದು ಒಟ್ಟು ಕುಕ್ಕಲ್ಲಿ ಹಾಕಿ ಬೆಂಕಿ ಹಚ್ಚಿ ಹೇತ್ ಬಿಡ್ತಿದ್ದೆ ಮಾಡಿ.
ನೀ ಮಾಡಿಬಿಟ್ಟೇನು ಹಂಗ ಹಂಗೆ ಮಾಡಿ ನೀನೇ ಮಾಡ್ತಿದ್ಯಲ್ಲ ಎಲ್ಲ.
ಎಲ್ಲ ನಾನ ಯಪ್ಪ ಮಾಡಿ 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 ಇವಳೇ ಹುತ್ರಂಡಿ ನಮ್ಮವ್ವ ಆಕಿ ಈಕಿ ಸತ್ತು ಹೋಗ್ಲಿ ಅಂತಿರ್ತೀವಿ ಹುಡುಗಿ.
ಹ್ಮ್ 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 ಹ್ಮ್
ಆ ಮಗಳು ಮಕ್ಕಳು ಹನ್ನಿಂದ ಏನು ಚೀಮಾರಿ ಯಾಕೆ ಜನ್ಮ ಮಾಡ್ಬೇಕಂತ ಕೊಟ್ಟು ಊರ್ಲ ಹಾಕೊಳ್ಳಿ ಅಂತಿದ್ ನೋಡ್ ನಾನು.
ಹ್ಮ್ ಆತ್.
ನೀನ್ ಇನ್ನೊಂದು ಆರು ಬಿಟ್ಟಿದ್ದ ಊರ್ ಹಾಕ್ಸಿ ಬಿಡ್ತಿದ್ದೆ ನಾನು, ಒಯ್ಬೇಕಂತ ಕೂತಿದ್ದೆ.
ಬೇಡ ಬೇಡ ಬೇಡ, ಕೇಳು ನಾನು ಕೇಳಿ. ಈಗ ನಿನ್ಗೆ 40 ವರ್ಷದಿಂದ ಇಲ್ಲಿ ಅದಿ, ಮುಗಿದೋತ್ ನಿಂದು ವಯಸ್ಸು ಮುಗ್ದತಿ. ಹಾ, ಈಗ ಅದು ಸಿಟ್ಟುನು ಮುಗ್ದತಿ ಈಗ. ಹಾ, ಅವರು ಈಗ ಈಗ ನೋಡಿ ನಿನ್ನ ಮಗನ ಪರಿಸ್ಥಿತಿ ನೋಡಲ್ಲಿ ಹೆಂಗಾಗ್ಯದ. ಹಾ ಹಾ, ಸಾಯವ ಸಾಯವ ನನ್ನ ಜೋಡಿ ಮಾತಾಡು. ಸಾಯವ ಹೌದಿಲ್ಲ? ಹೌದಿಲ್ಲ?
ಹ್ಞೂನಯ್ಯಪ್ಪ,
ಹಾ, ಸಾಯವ, ಈಗ ನಿನ್ನ ಮಗನ ಪರಿಸ್ಥಿತಿ ಹೆಂಗ್ ಮಾಡಿಲ್ಲ, ಯಾಕೆ ಮಾಡ್ದಿ?
ಅದ ಒಂದು ಸಿಟ್ಟಪ್ಪ,
ಸಿಟ್ಟು ಅದೇ ಸಿಟ್ಟು, ಅದೇ ಸಿಟ್ಟು ಒಂದೇ.
ಮತ್ತೇನು ಸಿಟ್ಟಿಲ್ಲಪ್ಪ, ಅದೇ ಸಿಟ್ಟ.
ಹ್ಮ್
ಇವನು ಒಂದು ಶುದ್ಧಾರ ಆಗಬಾರ್ದು ಅಂತೇಳಿ ಇವಕ್ಕೆ ಲಗ್ನ ಆದ್ರು ಅದಲ್ಲಿ ಮಕ್ಕಳು ಮರಿ ಹಿಡಿದು ಅಂತೇಳಿ ಲಗ್ನಕ್ಕೆ ಹಿಂಗೆ ಬೆಂಕಿ ಹಚ್ಚಿ ಎಡ್ಡು ಜಗಳಾಡಿ ಕಿತ್ತಾಡಿ ಯಪ್ಪ.
ಹ್ಮ್ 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 ಬೆಂಕಿ ಹಚ್ಚಿಬಿಟ್ಟೆ.
ಈಗ ಒಂದು ತಿಂಗಳಿಂದ ಏನು ಹೊಡೆದಾಡುವ ಯಪ್ಪ, ಇದು ಸತ್ತಾಗ ಬಿದ್ದಿತ್ತು, ಸತ್ತು ಬಿಡು ಹೊಯ್ಕೊಳ್ಳ ನಾನು ಬಿಟ್ಟೆ
ಹ್ಮ್ ಮತ್ ನಿನ್ ಕಡೆ ಶಕ್ತಿ ಇತ್ತಲ್ಲ ಸಾಯಿಸೋದು, ಯಾಕೆ ಮಾಡಿ ಸಾಯಿಸ್ಲಿಲ್ಲ?
ಯಪ್ಪ. ಹಿಂದೆ ಎಂತಿಂತದಾರಪ್ಪ ಈ ಉತ್ತರಂಡಿಗೆ ಶಕ್ತಿ ಇದ್ದವರು ಯಪ್ಪ.
ಹ್ಮ್ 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 ಭಾಳ ಅದಾರ ಮಂದಿ. ಅಲ್ಲ, ಹೆಂಗ್ ಏನ್ ಮಾಡ್ತಾರ ಅವ್ರೇನ್ ಮಾಡ್ತಾರ ಅವ್ರೇನ್ ಮಾಡ್ತಾರ?
ಯಪ್ಪ ಬಂದು ನಿಂತು ಮೊಮ್ಮಳು ಟ್ಯಾಕ್ ಬರ್ಕೊಳಕ್ ನೋಡೋರು, ನಾನು ಕೊಸರು ಹೋಗಿದ್ದಿದ್ದೆ ಅವ್ರನ್ನ.
ಹೌದಾ?
ಯಪ್ಪ
ಹ್ಮ್ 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 ಹ್ಮ್
ಕೊಸರು ಅವರು.
ಯಾಕ ಅಕ್ಕಿ ತೆಕ್ಕಿ ಬಡದ್ರ ನಿನಗ್ಯಾಕ ಅಷ್ಟು?
ಮತ್ತೆ ಈಕಿ ಸಾಯ್ಬೇಕು, ಇವ್ನ ಮನೆಯ ಮುರಿಬೇಕು, ಈ ಮಕ್ಳು ಬೀದಿ ಬರ್ಬೇಕು, ಇದು ಊಟ ಹಾಳಾಗಿ ಹೋಗ್ಬೇಕಿದು.
ಹೌದು. ಹ್ಮ್ ಹ್ಮ್ ಆದ್ರೆ ಇವ್ರಿಗೆಲ್ಲ ಹಾಳಾದ್ರೆ ನಿನಗೇನ್ ಸಂತೋಷ,
ಅಯ್ಯಪ್ಪ
ನಿನಗೇನ್ ಸುಖ ಸಿಗ್ತದ?
ಅದನ್ನೇನು ವಿಚಾರ ಮಾಡಲಿಲ್ಲಪ್ಪ.
ಹಾ, ಅಲ್ಲ, ನೀಂತೂ ವಿಷ ಕುಡ್ದೆ ಅಂತ ಹೇಳಿದೆ ಅಲ್ಲ ನೀನು, ಹೌದಾ? ವಿಷ ಯಾವ ಎಣ್ಣೆ ಕುಡ್ದಿ?
ಅದು ಒಂದು ಪತ್ತಾರ ತೋಟ ಮಾಡ್ತಿದ್ರಪ್ಪ, ಅದಕ್ಕೆ ಎಣ್ಣೆ ತಂದಿಟ್ಟಿದ್ರು.
ಹ್ಮ್. ಹಾ ಹಾ, ಯಾವ್ದಂತಾರ ಎಣ್ಣೆ?
ಯಪ್ಪ ನನಗರ ಏನು ಗೊತ್ತಪ್ಪ, ಯಾಕೆ ಎಣ್ಣೆ ಏನೋ ಔಷಧ ಟಿಕ್ 20 ಟಿಕ್ 20 ಅಂತ ನನಗೆ ಏನು ಗೊತ್ತಪ್ಪ ಅದು.
ಒಟ್ಟ ಒಟ್ಟ ಆ ಎಣ್ಣೆ ಔಷಧ ಹೊಡ್ಯಾಕ ತಂದಿದ್ರು, ಗೊತ್ತಿಲ್ಲ ಗೊತ್ತಿಲ್ಲ.
ಹಾಂ
ಅದನ್ನ ನೀನು ಪತ್ತಾರ ಮನೆಗೆ ಹೋಗಿ ತಗೊಂಡು ಬಂದೆ?
ಇಲ್ಲಪ್ಪ, ನಾವು ಮಕ್ಕಳು ಕೋನ್ಯಾಗ ಇಟ್ಟಿದ್ರು.
ಹೌದಾ? ಹಾ ಹ್ಮ್.
ಅದು ಏನೋ ಒಂದು ಬಂತು, ಕರ್ರಂದು ಬಂದು ಕುಡ್ದು ಸಾಯಿಲೆ ಕುಡ್ದು ಸಾಯಿಲೆ ಅನ್ನಕತ್ತಿ.
ಹಾ
ಪಟ ಪಟ ಕುಡ್ದ್ಬಿಟ್ಟೆ.
ಹ್ಮ್
ಕುಡಿದು ಒದ್ದಾಡ ಹೊತ್ನಾಗ ತಪ್ಪು ಮಾಡಿದೆ ಅಂಥೇಳಿ ಬಹುತ್ತು ಕೋಣನ ಹತ್ರ ಹಾಯ್ ನೋಡು.
ಹ್ಮ್. ಯಾರ ಕಡೆ?
ಇಲ್ದ ಹಾಯ್ನಪ್ಪ, ಇಲ್ಲಿ ಬೇಕದ ಕೋಣವನ್ನ ಬಹುತ್ ಹೋಗಿ ಕಾಲು ಮುದ್ದಕ್ಕ ಕಾಲು ಬಿದ್ದು ನಾನು ಉಳಿಸು ಇಲ್ಲಿ ಮುದುಕೊಂಡು ಮನೆ ಹಾಳು ಮಾಡೋಕೆ ನಾನು ಸಹಾಯ ಮಾಡೋದು ಕೇಳ್ಬಿಟ್ಟೆ.
ಹಾ ಹಾ. ಹೋ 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 ಹೋ. ಹ್ಮ್ ಹ್ಮ್. ಮುಂದೆ ನೀ ಬದುಕಿದೆ ಸತ್ಯ. ನೀನು ಎಲ್ಲಿ ದವಾಖಾನೆಗೆ ಸತ್ಯೋ ಏನು ಎಲ್ಲಿ ಸತ್ಯ?
ಮನ್ಯಾಗ ಯಪ್ಪ, ಮನ್ಯಾಗ ಸತ್ಯ.
ಮನ್ಯಾಗ ಸತ್ಯ. ಏನು ದವಾಖಾನೆಗೆ ಏನು ಕೇಸ್ ಗೀಸ್ ಏನು ಮಾಡ್ಲಿಲ್ಲ?
ಏನಿಲ್ಲಪ್ಪ, ಮಂಡ ಮುಚ್ಚಿದ್ರು
ಹ್ಮ್. ನಿನ್ಗೆ ಎಲ್ಲಿ ಮಣ್ಣು ಮಾಡಿದ್ರು?
ಯಪ್ಪ ಅಲ್ಲಿ ಊರಾಗ.
ಯಾವ ಊರದು?
ಯಪ್ಪ ಬೇರ್ ಮಟ್ಟಪ್ಪ ಇರೋದೊಂದು ಅಣ್ಣ ಇತ್ತು. ಅಣ್ಣನ ಕೂಡ ನಾನು ಯಾವತ್ತೂ ಹಿಂಗೆ ಐತಿ ನೋಡಿ, ಯಾವತ್ತು ಅಣ್ಣನ ಕೂಡ ಇದ್ದೂರಾಗ ತವ್ರ ಮಣಿ ಸಾವ್ಕಾರ ಅಣ್ಣಿದ್ದ.
ಏ ನೋಡಿದಿಲ್ಲ. ಹ್ಮ್ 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 ಹ್ಮ್
10 ಕೂರ್ಗ್ ಹೊಲ್ದಾವ, 10 ಕೂರ್ಗ್ ಹೊಲ್ದಾವ.
ಹ್ಮ್.
ಬೇಡ ಬೇಡದ್ದು ಸಿರಿ ಸಂಪತ್ತು.
ಬೇರ್ ನಟ್ಯಾಗ ನಿನ್ ಮಣ್ಣು ಮಾಡಿದ್ರು.
ಬೇರ್ ಮಟ್ಟಿ ತವ್ರ ಮಣಿನೂ ಅದಯ್ಯಪ್ಪ, ಗಂಡನ ಮಣಿನೂ ಅದಯ್ಯಪ್ಪ.
ಹಾ, ಅಲ್ಲಿ ಅಲ್ಲಿ ನಿನಗೆ ಸುಟ್ರು ಏನೋ ಹೂಳಿದ್ರು?
ಯಪ್ಪ ಸುಟ್ರು. ಸುಟ್ಟಾಗ ಇದನ್ನ ಕರ್ಕೊಂಬಂದಿದ್ದವ್ರವ್ವ.
ಹ್ಮ್.
ಇನ್ನು ನಾನು ಹೆಂಗ ಸುಡ್ತಾರ ನಿಮ್ಮ ಮನಿನ ಹಂಗ ಸುಡ್ತೀರಂತ ಅವತ್ತ ಬೆಣ್ಣ ಹತ್ತಿ ನೋಡಿ ಅವ್ರಿಗೆ.
ಸುಟ್ರು ನೀನು. ಹೌದಾ? ಶಾವಂತರಾವ್ ಹೋದಲ್ ನೀ? ಹಾ, ಶಾವಂತರಾವ್ ಸುಟ್ರಿ. ಹ್ಮ್.
ಶಾವಕ್ಕ ಶಾವಕ್ಕ ಅಂತಿದ್ರು.
ಶಾವಕ್ಕ ಆತು. ನೀನು ಮತ್ತೆ ಆತ್ಮ ಆತ್ಮ ಅಲ್ಲಿ ಸುಟ್ಟ ಮೇಲೆ ಎಲ್ಲಿ ಹೋತು ಆತ್ಮ?
ಸುಟ್ ಒಟ್ಟೆ ಇವ್ರು ಬೆನ್ನು ಹತ್ತಿದ್ದಪ್ಪ.
ಯಾರಿಗೆ ಬೆಣ್ಣೆತ್ತಿ?
ಎಲ್ಲ ನೋಡಿ ಇವ್ರು ಹೆಂಡ್ರು ಮಕ್ಳು ಇದ್ದಾರೆ, ಇವ್ರು ಬೆನ್ನು ಹತ್ಬಿಟ್ಟೆ.
ಹ್ಮ್
ಬೆನ್ನು ಹತ್ತಿ
ಹ್ಮ್. ಮುಂದೆ
ಯಪ್ಪ
ನೀ ಪ್ರೀತಿ ಈಗ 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 ಶಾಂತವ್ವ ಏನು ಪ್ರೀತಿ ಮಾಡಕ್ ಕೊಡ್ಲೇ ಇಲ್ಲ ಮಕ್ಕಳ ಮೇಲೆ?
ಯಪ್ಪ ಹಾಕಿರಲ್ಲ
ಹ್ಮ್ ಹ್ಮ್ ಹ್ಮ್. ಪ್ರೀತಿ ಮಾಡಕ್ ಕೊಡ್ಲಿಲ್ಲ ನೀ ಯಾಕ? ಅಲ್ಲ,
ಇವಕ್ಕೆ ಪ್ರೀತಿ ಅನ್ನೋದ ಸಿಗಬಾರ್ದು.
ಹೌದಾ? ಹ್ಮ್. ಅಲ್ಲಲ್ಲ, ಅದರಿಂದ ನಿನಗೇನು ಸಿಕ್ತು ನನಗದು ಗೊತ್ತಾಗುತ್ತದೆ. ಹ್ಮ್. ಶಾವಂತರವ್ವ, ನಿನಗೇನು ಸುಖ ಸಿಕ್ತು ಅದರಿಂದ? ಹ್ಮ್.
ಹೇಳ,
ಯಪ್ಪ,
ಯಾಕೆ ಏನ್ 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 ನಿನ್ಗೇನು ಸುಖ ಸಿಗ್ತದೆ ಅದರಿಂದ?
ಏನಿಲ್ಲ, ಒಟ್ಟು ಸೇಡು ಹಠ ಹಠವಾಳ ಭಾಳ ಹಠವಾದಿದ್ದೆ ನಾನು.
ನಿನ್ನ ಗಂಡನ ಹೆಸರು ಏನಿತ್ತು ಹೇಳ್ತೇನೆ?
ಅದು ಒಂಥರ ಬೆಂಕಿ ಇದ್ದಂಗೆ ಇತ್ತಪ್ಪ ಹಾಟ್ಯ. ಅದು ಯಾವ ಗಾಂಡದೋ ಹಾಟ್ಯ.
ಹೌದಾ? ನೋಡು, ಅಲ್ಲಿ ಸುಖ ಸಿಗ್ಲಿಲ್ಲ ನಿನ್ಗ,
ಎಲ್ಲರೂ
ಗಂಡನ ಜೋಡಿನೂ ಸುಖ ಸಿಗ್ಲಿಲ್ಲ ನಿನ್ಗ. ಸಿಕ್ತಾ? ಏನ್ ಸರಿ?
ಬಹಳ ಎಟ್ಟಿ ಸುಳ ಮಗ ಇದ್ದ.
ಹಾ.
ಎಟ್ಟಿ ಅಂದ್ರೆ ಅದು ಏನು, ಅದ್ರ ಗುಣನೈತು ಸುಳ ಮಗನಿಗೆ.
ಹ್ಮ್. ಅಲ್ಲ, ಮತ್ತೊಮ್ಮೆ ನೀನು ಈಗ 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 ದೆವ್ವಾಗಿ ಎಷ್ಟು ದಿವಸ ಇರಕ್ಕೆ ನೀನು? ಅಲ್ಲ, ದೆವ್ವಾಗಿ ಎಷ್ಟು ದಿವಸ ಇರೋ ಜೀವನ ಮಾಡ್ತೀನಿ ನೀನು? ಹಾ, ನಿನಗೊಂದು ಒಳ್ಳೆಯ ಒಂದು ಜೀವನ ಕೊಟ್ರೆ ನಿನ್ಗ ಸಂತೋಷ ಅನಿಸ್ತೋದಿಲ್ಲೋ? ನೀನು ಹುಟ್ಟಿ ಬಂದು ಒಳ್ಳೆಯ ಸಂಸಾರ ಮಾಡ್ಬೇಕನ್ನೋದು ಆಶೆ ಅದ ಇಲ್ಲೋ ನಿನಗೆ?
ಇಲ್ಲಪ್ಪ,
ಮತ್ತೆ ಹೆಂಗ ಹೆಂಗ ಹೆಂಗತ್ ಹೆಂಗ?
ಇಲ್ಲಪ್ಪ.
ಹಾ, ಶವಕ್ಕಾಗ ಶವಕ್ಕ ಯಾರು ಇವರೆಲ್ಲ? ಹಾ, ಶವಕ್ಕಾಗ ದೇವ್ರು ಬರ್ತಿತ್ತಲ್ಲ, ಅದು ಯಾರು ಬರ್ತಿದ್ರು? ಶಾಂತಾಗ ಯಾರು ಬರ್ತಿದ್ರು ದೇವ್ರು? ಹ್ಮ್, ದೇವ್ರು ಬರ್ತಿತ್ತಲ್ಲ, ನಾನು ಕೇಳಿದೀನಿ. ಈ ಕಡೆ ಬಾ ಬನ್ನಿ ಸ್ವಲ್ಪ, ನಾನು ಕಾಣಕ್ ಬರ್. ಹ್ಞೂ, ಹಾ, ಈಗ ಹೇಳಲ್ಲ, ಅದು ಆಕಿ ಮೈಯಾಗ ದೇವ್ರು ಬರ್ತಿತ್ತಲ್ಲ, ಅದು ಯಾರ್ದು ಇತ್ತು? ದೇವ್ರಿತ್ತು, ದೆವ್ವಿತ್ತು, ಏನಿತ್ತು ಅದು? ಏನ್ ನೀ ಬರ್ತಿದ್ದೇನು?
ಅದು ಬೆರಕಿ ಅಡ್ಡ ಅಡ್ಡಿ ಕೇಳ್ತೀಯ ನೀನು?
ಹ್ಮ್
ಹಾ,
ಹ್ಮ್. ಈಗ ನಾ ಶಾವಂತರವನ್ ಜೋಡಿ ಮಾತಾಡಕತ್ತೇನೆ ಇಲ್ಲ. ಈಗ ನನಗೆ ಅದನ್ನ ಹೇಳಿ ನಿಂಗ, ಶಾಂತವ್ರ ಮೈಯೊಳಗ ಏನೋ ದೇವ್ರು ಬರ್ತಿತ್ತು ಅಂತ ನಾ ಕೇಳೀನಿ.
ದೇವ್ರ ಬರೋಂಗ ನಾನಾ ನಾಟಕ ಮಾಡ್ತಿದ್ದೆ.
ನೋಡು,
ದೇವ್ರ ಬರೋಂಗ ನಾನಾ ನಾಟಕ ಮಾಡ್ತಿದ್ದೆ, ದೇವ್ ಬಂದಂಗ ನಾನಾ ನಾಟಕ ಮಾಡ್ತಿದ್ದೆ.
ಹಾ, ಭಾಳ ಮಂದಿ ಭವಿಷ್ಯನೂ ಹೇಳ್ತಿದ್ದಲ್ಲ
ಹಾ, ಎಲ್ಲ ನಾಟಕ ಮಾಡ್ತಿದ್ದ. ಅಯ್ಯಯ್ಯ,
ಶಾವಂತರವ, ಅದ ದೇವರನ್ನ ದೇವರನ್ನ ಅಂತಂತಿದ್ರನ್ನೇ.
ಗಪ್ಪು ಸುಪ್ಪ ಗಪ್ಪು ಸುಪ್ಪ.
ಹಾ, ಶಾವಂತರವ, ನೀನ್ ಬಂದು ದೇವರಾಗಿ ಮಂದಿಗೆ ಜ್ಯೋತಿಷ್ ಹೇಳ್ತಿದ್ಯಲ್ಲ, ಅದು ಖರೇನ?
ಅದು ನನ್ನ ಮಗ ಒಬ್ಬ ರಾಯ ಇದ್ದ, ಅಲ್ಲೇ ದೇವ್ರು ಹಿಡಿತಿತ್ತು ಹಾಟ್ಯ ಎಲ್ಲ ಬಾರಲ್ಲ.
ಹ ಹ ಹ್ಮ್
ಅವ್ರು ಏನು ಕೇಳಕತ್ತಾರ ಒಂದು ಕೇಳಲ್ಲ, ನನಗೆ ಏನು ಮಣ್ಣು ಗೊತ್ತೈತಲ್ಲ ಹಾಗೆ.
ಹ್ಮ್, ಅವನ ಹೇಳವನೆಲ್ಲ.
ಆ ಬಂದ್ಬಿಟ್ಟು, ಯವ್ವ ಹಳೇದವ್ರು ನನ್ನ ಬಿಡುದಿಲ್ಲವ್ವ, ಒಂದಿಟ್ಟು ಹಿಂಗೈತಿ ಹೇಳ್ಬಿಡು ನೀನು ಅಂತ.
ಹ್ಮ್ ಹ್ಮ್ ಹ್ಮ್, ಅವನೇ ಹೇಳ್ತಿದ್ದ.
ಅವನ ನನಗೆ ಹೇಳು ಅಂತ ಹೇಳ್ಬಿಟ್ಟಿದ್ದ.
ಎಲ್ಲ ಅವನೇ ಮಾಡ್ತಿದ್ದ. ಅವಂಗ ಅಲ್ಲ, ಅವಂಗ ನಿನಗೆ ಏನ್ ಸಂಬಂಧ ಇತ್ತು?
ಅವನು ರಾಯ ನಮ್ಮ ಮಗ ಯಪ್ಪ, ಅವನು ಅವನ ಮಗನ.
ನಿಮ್ಮ ಮಗನ ಏನವ?
ಅದು ಅದು ಉರ್ಲಾಕೊಂಡ್ ಸತ್ತಿ.
ಹಾ, ಮತ್ ನೀ
ಇದು ನನ್ನ ಗಂಡ ಬಸ್ಸಿ ಅದು ಉರ್ಲಾಕೊಂಡ್ ಸತ್ತಿ.
ಹಾ
ಅದಕ್ಕೆ ಅವ್ರ ಮನ್ಯಾಗ ಅಂಜಿ ಆಗಬಾರ್ದು, ಇವ್ರ ಮನೆಗೆ ಅವತ್ತು ಇವು ಇವು ಹಿಂಗ ಅದು ಉರ್ಲಾಕೊಂಡ ಎಣ್ಣೆ ತೊಗೊಂಡು ಸಾಯ್ಲತ್ತಿದ್ ನೋಡು.
ಅಲ್ಲ, ನೀ ಅಂತೂ ಎಣ್ಣೆ ತೊಗೊಂಡು ಸತ್ತಿದ್ದಿ.
ಅವೆರಡು ಉರ್ಲಾಕೊಂಡು ಸತ್ತು.
ಆಮೇಲೆ ಅವ್ರು ನೀನೇ ಉರ್ಲಾಕ ಸತ್ತು ಹೆಂಗ್ ಮಾಡ್ದಿ? ಏನು ಅವರೇ ಹಾಕೊಂಡು ಸತ್ರು?
ಏ ಅವರೇ ಯಪ್ಪ, ನಾನು ಏನೋ ಮಾಡಿಲ್ಲಪ್ಪ,
ನೀ ಏನು ಮಾಡಲಿಲ್ಲ, ನೀ ಕೆಟ್ಟದೇನು ಮಾಡಲಿಲ್ಲ.
ಇಲ್ಲಪ್ಪ.
ಈಗ ಎಲ್ಲಿರ್ತೀನಿ? ನಿನ್ನ ಜಾಗ ಎಲ್ಲಿರಿ ಈಗ?
ಯಪ್ಪ, ಯಾವನಾರು ಗಟ್ಟುಳ ಬರೋಣ ದಿಕ್ಕಿಲ್ಲ ಓಡ್ತಿದ್ದೆ.
ನೀ ಎಲ್ಲಿರ್ತಿ? ಓಡ್ತಿದ್ದಿ? ಹ್ಮ್
ಒಂದಿಷ್ಟು ದಿನ ಗಪ್ಪನ ಕುಂದಿರ್ತಿದ್ದೆ.
ಹ್ಮ್
ಇಲ್ಲೈತೆ ಅಂದ್ರೆ ಮಂಡ ಮುಸ್ರಿ, ಏ ಎಲ್ಲ ಕರಿ ಹಗ್ಸು ಶಾಯಿನ ಎಲ್ಲ ಕರಿ ಅವಳ
ಹ್ಮ್ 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 ಮತ್ತೆ ಬರ್ತಿದ್ದೇನ?
ಬಿಡ್ತೀನಪ್ಪ ನಾನೊಂದಿಟ್ಟು.
ಹಾಂ, ನಿನಗ ಇಲ್ಲ, ನಾನು ಹೇಳೋ ತನಕ ನಿನಗೆ ಹೊರಗೆ ಕಳಿಸೋದಿಲ್ಲ.
ಹಾಂ ಹ್ಞೂ
ನಿನಗೊಂದು ಒಳ್ಳೇದು ಮಾಡಿ ಹೋಗ್ಬೇಕಲ್ಲಪ್ಪ, ನನ್ಗೆ ಒಳ್ಳೇದು ಮಾಡ್ಬೇಕಲ್ಲ. ಈಗ ಎಲ್ಲಿ ಹೋಗ್ಬೇಕಂತ ಮಾಡಿ ಈಗ ಮತ್ತೆ?
ಹಂಗಾರೆ ನೀ ನಾನು ಒಟ್ಟು ಬಿಡುದಿಲ್ಲ ಅಂದಂಗ ಆತು.
ಇಲ್ಲ ಇಲ್ಲ ಇಲ್ಲ, ಎರಡರಾಗ ಒಂದು ಮಾಡೇ ಮುಗ ಹೋಗೋಣ.
ಇಲ್ಲೊಬ್ಬ ನಿನ್ನ ಮಗ ಕುಂತಾರ ನೋಡು, ಅವನು ಬೆರಿಕದ ಜಬಾಯ್ ನಿನ್ನ ಮೀರಿಸ್ತಾನ ಅವನು.
ಹ್ಞೂ ಬಾ. ಹೌದಾ? ಹ್ಞೂ, ನನ್ ಮೀರಿಸ್ತಾನಿಲ್ವ?
ಹಾಂ,
ಹ್ಞೂ, ಯಾವ ದೊಡ್ಡವ ಸಣ್ಣವ?
ಅವನು ದೊಡ್ಡ ಅವನು ಗೊತ್ತಿಲ್ಲ, ಸಣ್ಣ ಅವನು ಗೊತ್ತಿಲ್ಲ. ಅವನು ಹಿಂಗೆ ಹಿಡ್ಕೊಂಡು ಅಡ್ಡಾಡ್ತಿದ್ ನೋಡಿ ನಿನ್ಗೂ.
ಹ್ಞೂ ಹಾಂ ಹಾಂ ಹಾಂ. ಈಗ ನಾ ಆಶೀರ್ವಾದ ಮಾಡೀನಿ ಅವಂಗ.
ನಿನ್ನ ಮೀರಿಸ್ತಾನ.
ಹ್ಞೂ
ಎಲ್ಲ ಹೋದಲ್ಲಿ
ಹ್ಞೂ
ನೀನು ತರಾರು ಮಾಡ್ತಿ, ಅವ ಆಗ ಮಂಡ ಮುಚ್ಬಿಡ್ತಾನ ಅವನ ಆಗ.
ಹಿಂಗ? ಹಾಂ ಹಾಂ. ಇಲ್ಲ, ನಾ ಸಮಾಧಾನದಿಂದ ಕಳಿಸ್ತೀನಿ. ನಾನು ಯಾರಿಗೆ ಬೈದು ಇದು ಹೊಡೆದು ನಾ ಹಂಗೆ ಮಾಡೋದಿಲ್ಲ. ನನ್ನ ಸಮಾಧಾನದಿಂದ ಪ್ರೀತಿಯಿಂದ ನಿನಗೆ ಮುಂದಿನ ಜನ್ಮಕ್ಕೆ ಹೋಗುವಂಗ ನಾನು ಕಳಿಸ್ತೀನಿ. ಪುನರ್ಜನ್ಮ ಇನ್ನೊಬ್ರು ಹೊಟ್ಟೆಯೊಳಗೆ ಹುಟ್ಟಿ ಬಂದ ಮೇಲೆ ಒಳ್ಳೇದು ಮಾಡ್ತೀಯಿಲ್ಲ?
ನಾನು ಹುಟ್ಟಬೇಕು ಅನ್ನೋ ಆಸೆ ಇಲ್ಲಪ್ಪ, ನೀ ಏನಂತೆ ಅದ್ರ ಪ್ರಕಾರ ಹೊಕ್ಕಿನಪ್ಪ ನಾನು.
ಇಲ್ಲ, ನಾನು ನೀನು ಹುಟ್ಟಬೇಕಂತೀನಿ ನಾನು. ನೋಡು, ನೀನು ಹುಟ್ಟಿ ಬರಬೇಕು, ಒಳ್ಳೆ ಕೆಲಸ ಮಾಡಿ ಮುಕ್ತಿ ಮಾರ್ಗ ಹಿಡ್ಕೊಂಡು ನೀನು ಏನು ಎಷ್ಟು ದಿವಸ ನೀ ಏನು ಜನರಿಗೆ ತೊಂದರೆ ಕೊಟ್ಟು ಆ ಮನುಷ್ಯನಾಗ ಭಾಳ ಕಷ್ಟ ಕೊಟ್ಟು ಏನು ಮಾಡಿಲ್ಲ, ಅದು ಮುಂದಿನ ಜನ್ಮದಾಗ ಅದು ನೀವು ಋಣ ತೀರಿಸ್ಬೇಕು. ತೀರಿಸ್ತೀಯಲ್ಲ? ಹ್ಞೂ, ನಿನ್ಗೆ ಒಳ್ಳೆ ಜನ್ಮಕ್ಕೆ ಕಳಿಸ್ಲಿ. ಹ್ಞೂ, ನಿನ್ಗೆ ಏನೇನು ಬೇಕು ಹೇಳು, ಈಗ ನಿನಗೆ ಕಳಿಸ್ತೀನಿ. ಈಗ ನಿನಗೆ ಏನೇನು ಬೇಕು, ತಿನ್ನಕ್ಕೆ ಏನು ಬೇಕು ಅಥವಾ ಏನೇನು ಬೇಕು ಹೇಳು, ಅವೆಲ್ಲ ಕೆಲಸ ಮಾಡಿಸ್ತೀನಿ ನಾನು.
ಏನೂ ಬೇಡಪ್ಪ,
ಹ್ಞೂ, ಹೇಳು ನಿನಗೆ ಸರ್.
ಹಾಕೊಂಡು ಎರಡು ಕುಡ್ದು ಲಗ್ನ ಆಗ್ಬೇಕು ಅನ್ನೋದೊಂದು ಆಸೆ ಸಾಕು ನನ್ನಪ್ಪ, ಅದನ್ನ ನೆರವೇರಿಸ್ಕೊಡು,
ಹಾಂ, ಅಷ್ಟೇ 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 ಆಸೆ ನಿಂದದಲ್ಲ.
ನೆರವೇರಿಸ್ಕೊಡಿಯಪ್ಪ. ಆಕೆ ಇಷ್ಟು ದಿನ ತ್ರಾಸ ತಗೊಂಡಿದ್ದಕ್ಕೆ ಇವತ್ತಿನಿಂದ ಆಕೆ ಶಾಂತ ಆಗ್ಬೇಕು, ಶಾಂತ ಆಗ್ಬೇಕು.
ಹಾಂ, ಆತು. ಹಾಂ, ಶಾಂತ ಶಾಂತ.
ಆಕೆ ಒಪ್ಪಂತ ವರ ಬಂದು ಲಗ್ನ ಆಗಿ ಸುಖ ಸಂತೋಷ ಇರ್ಬೇಕು.
ಸಾಕು, ಇರ್ಬೇಕು. ಈಗ ಇಷ್ಟು ಇಷ್ಟು ದಿವ್ಸ ಏನು ಮಾಡಿದಿ? ಅವ್ರಿಗೆಲ್ಲ ತ್ರಾಸ ಕೊಟ್ಯಾ? ಹಾ, ಅವ್ರ ಮದುವೆ ಆಗ್ಬಾರ್ದು ಅಂದಿ, ಅವ್ರಿಗೇನು ಆಗ್ಬಾರ್ದು ಅಂದಿ, ಬೀದಿ ಪಾಲ್ ಆಗಂತಿ ಅಂತೆಲ್ಲ ನೀನು ಆಸೆ ಮಾಡಿದಲ್ಲ.
ಸಾಕಷ್ಟು ಸಾಕಷ್ಟು
ಈಗ ಯಾಕೆ ಅವ್ರು ಚಲೋ ಆಗಂತ ಅಂತಂದ್ರೆ ನಿನ್ ಮನ್ಸು ಅಂತೆ.
ಅಂತಪ್ಪ. ಕಣ್ಣೀರು ಹಾಕ್ಬಾರ್ದು.
ಹಾ ಹಾ
ಈ ಮನೆ ಒಳ್ಳೇದಾಗೋಲ್ಲಕ್ಕೆ ಕಣ್ಣೀರು ಹಾಕೋದ್ರಿಂದ ಇಲ್ಲಿ ಕುಂತೈತಲ್ಲಪ್ಪ.
ಹ್ಮ್
ಅದಕ್ಕೆ ಎಂದು ನನ್ನ ಮಗ ಅಂತ ಅವನು ತ್ಯಾಕ್ ಮಾಡಲಿಲ್ಲ.
ಹ್ಮ್
ನನ್ನ ಮಾತ್ರ ಒಂದಿಕ್ಕಿನ ಅವ್ರು ಏನೊಂದು 10-12 ವರ್ಷ 10-12 ವರ್ಷ ತನಕ ಆಟೋ ಮಕ್ಕಳ ಮೇಲೆ ಹಂಬಲ.
ಅಲ್ಲ, ಮಾಡಿಸಕ್ಕೆ ನೀನೇ ಅಲ್ಲ. ಈಗ ನೋಡು, ಇದು ಇಷ್ಟು ಕೆಟ್ಟದ್ದು ಮಾಡಿದಕ್ಕೆ ಶಾವಂತ್ರವ ನೀನೇ ಹೌದಲ್ಲೋ? ಶಾಂತವಂತೂ ಏನು ಮಾಡ್ಲಿಲ್ಲಲ್ಲ, ಹೌದಲ್ಲ? ಹೌದಲ್ಲ? ಹಾ, ಶಾವಂತ್ರವ ನೀನೇ ಮಾಡಿದಲ್ಲ ಅದನ್ನೆಲ್ಲ. ಹಾ, ಅವ್ರು ಕೆಟ್ಟ ಮಾಡೋದು ಮಾಡಿದಲ್ಲ, ಇನ್ಮೇಲಾರೆ ಒಳ್ಳೇದು ಮಾಡ್ತೀಯಲ್ಲ ನೀನು.
ಯಪ್ಪ, ಎಲ್ಲ ಪರಮಾತ್ಮನಪ್ಪ, ಪರಮಾತ್ಮ
ಹ್ಮ್ ಹ್ಮ್ ಹ್ಮ್
ಅವು ಒಳ್ಳೇದಾಗ್ಲಪ್ಪ. ಒಂದು ಯಾಕಡೆ ಅಕ್ಕಿ ಕಾಳು ಬೀಳಿ
ಆತು, ಈಗ ಒಪ್ಕೊಂಡು.
ಒಪ್ಕೊಂಡಪ್ಪ.
ಹಾ,
ಈ ಹುಡುಗಿದ ಲಘು ಕಲ್ಯಾಣ ಕೆಲಸ ಆಗಲಿ
ಇಷ್ಟು ದಿವ್ಸ ನೀನೇ ಕೆಡಿಸಿದ್ದಿ, ಈಗ ನೀನೇ ಮಾಡಬೇಕು ಅವ್ರ ಮದ್ವೆ.
ಯಪ್ಪ. ಯೋಗ್ಯತೆ ಇಟ್ಕೊಳ್ಳಿಲ್ಲ ನನ್ನಪ್ಪ.
ಹ್ಮ್ ಮಾಡ್ಕೋತಿ. ಈಗ ಪಶ್ಚಾತ್ತಾಪ ಪಟ್ಕೊಂಡಿ ಅಲ್ಲ, ಈಗ ಪಶ್ಚಾತ್ತಾಪ ಪಟ್ಟು ಈಗ ಹಾ ಒಳ್ಳೇದಂತ ಮಾಡ್ಬೇಕು ನಿನಗ. ಹಾ,
ಬಂಗಾರ ಅಂತ ಹುಡುಗ ಐತಪ್ಪ, ಬರ್ತಾನವ ಹುಡುಗಿ ನೋಡಾಕ.
ಹ್ಮ್ ಆಕಿ ಒಲ್ಲೆ ಅನ್ನಂಗ ನೀ ಮಾಡ್ದೇನೆ?
ಯಪ್ಪ, ಇವತ್ತು ಬಂದೆಲ್ಲಪ್ಪ, ಇನ್ನು 2 ದಿನ ಬಿಟ್ಟಿರ್ ಮಾಡ್ತಿದ್ದೆ ಕೆಲಸ.
ಆಕಿನ ಕೆಲಸ ಮಾಡ್ತಿದ್ದೇನೆ?
ಈಗಿನ ಓದ ಬಿಡ್ತಿದ್ದೆ.
ಅಷ್ಟು ಸಿಟ್ಟ ನೀನು?
ಅಷ್ಟು ಏನನ್ನ ನನಗೆ
ಹ್ಮ್
ಮಾಸ್ತರ್ ಇದ್ದಿಕ್ಕಿನಪ್ಪ ಸರ್ದಾರ್ ಮನುಷ್ಯ.
ಹ್ಮ್ ಮಾಸ್ತರ್ನ ಅಪ್ಪ,
ಇಲ್ಲಪ್ಪ, ಈಕಿನಪ್ಪ ಯಪ್ಪ, ಈಕಿನಪ್ಪ ಸರ್ದಾರ್ ಮನುಷ್ಯ, ಇಡೀ ಊರಿಗೆ ಮಂದಿ ಮಕ್ಕಳಿಗೆ ಬೇಕಾದವ.
ಈಕಿನಪ್ಪ. ಹಾ, ಹ್ಮ್
ಅವನು ಕರ್ಕೊಂಬಂದೆ.
ಹ್ಮ್
ಕರ್ಕೊಂಬಂದು, ಮಾಸ್ತರ ನಿನ್ನ ಮೊಮ್ಮಕ್ಕಳ ನಿನ್ನ ಮಗಳ ನೋಡು.
ಹ್ಮ್ ಮಾಸ್ತರ್ ಅಂದ್ರ
ನಮ್ಮ ಮಮ್ಮಿ ಅಪ್ಪ.
ಹ್ಮ್ ಹ್ಮ್ ಹ್ಮ್
ಕಣ್ಣೀರು ಹಾಕವ, ದಳ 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 ಅಲ್ಲಿ ಹಾಕೊಂಡು.
ಹ್ಮ್ ಆತು ಶಾವಂತರವ, ಈಗ ದುಃಖ ಮಾಡೋದನ್ನು ಬಂದ್ ಮಾಡು. ಹ್ಮ್ ಈಗ ಈಗೆಲ್ಲ ಮುಗೀತು, ನನಗೂ ಟೈಮ್.
ಅಯ್ಯಪ್ಪ, ನನ್ನ ಮೊಮ್ಮಕ್ಕಳು ಒಳ್ಳೇದು ಮಾಡಿಯಪ್ಪ, ಶಾಂತ ಆಗ್ಲಿ ಅವರು.
ಒಳ್ಳೇದು ಮಾಡಿ ಮಾಡಿ ಮಾಡ್ತೇನೆ. ಹಾಂ,
ಶಿವ ಶಿವ ನನ್ನಪ್ಪ ತಂದೆ, ಎಲ್ಲರಿಗೂ ಕ್ಷಮೆ ಕೇಳ್ತೀನಪ್ಪ.
ಮಾಡ್ತೇನೆ. ಹ್ಞೂ ಹಾಂ
ತಪ್ಪಾತು ನಂದು, ನನ್ನ ತಪ್ಪಿ ಕ್ಷಮೆ ಇರ್ಲಿಯಪ್ಪ.
ಹ್ಞೂ
ನಾ ಹೊಕ್ಕಿನಿಯಪ್ಪ, ಇಲ್ಲಿಂದ ನಾವು ಹೊಕ್ಕಿನಿ ಹೊಕ್ಕಿನಿಯಪ್ಪ.
ಓಕೆ. ಹ್ಞೂ ಹ್ಞೂ
ಒಂದು ಕೆಟ್ಟ ನಾಯಿ ನರಿ ಜನ್ಮ ಹಾಕಿ ಕಳಿಸ್ಬಿಡಿಯಪ್ಪ.
ಬೇಡ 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 ಬೇಡ, ನೀನು ಮತ್ತೆ ಮನುಷ್ಯನಾಗೆ ಹುಟ್ಟಿ ಬರಬೇಕು.
ಅಯ್ಯಪ್ಪ,
ಏನು ನಾನೇನು ಹೇಳ್ತೇನೆ ಇವತ್ತ, ನಿನ್ನ ಪ್ರೇತಾತ್ಮದ ಆಯುಷ್ಯ ಇವತ್ತು ಮುಗೀತು.
ಸಪ್ಪ
ಇಷ್ಟು ದಿವಸ ಏನಾಗ್ಯದೋ ಆಗ್ಯದೋ ಪಾಪ ಅವರು ತಪ್ಪು ತಿಳ್ಕೊಂಡು ನಿನ್ನ ಮನ್ಯಾಗ ದೇವ್ರು ಬರ್ತಾರಂತೇಳಿ ಅವರೆಲ್ಲ ನಿನ್ನ ಕಾಲು ಬೀಳ್ಕೊಂತ ಹೋದ್ರು, ನೀನ್ ಮಾತ್ರ ದೆವ್ವ ಇದ್ದಿ. ಹೌದಾ?
ಹೌದಪ್ಪ, ದೇವ್ರ ಇದ್ದೆಪ್ಪ,
ಹೌದಿಲ್ಲ? ಹಾ, ನೀನೇ ದೇವ್ರು ಅಂತ ಹೇಳ್ತಿದ್ದಿ,
ದೇವ್ರ ಅಂತ ಹೇಳ್ತಾರೆ. ಎಲ್ಲಾರು ಏನು ಮಾಡೋದು ಎಲ್ಲ ಮಾಡಿಬಿಟ್ನೆಪ್ಪ.
ಮಾಡಿ. ಹೌದಾ?
ಸಾಯಕತ್ತೀನಪ್ಪ, ಕೈ
ಆತ ಶಯಂತ್ರವ, ನಾ ಸಾಯುದೇನಾಗೆಲ್ಲ ಮುಗಿಸ್ತೀನಿ ನಿನಗೆ, ಮುಂದಿನ ಜನ್ಮಕ್ಕೆ ನಾನು ಕಳಿಸ್ತೀನಿ ಆರಾಮದಿಂದ ಅವ್ರಿಗೆ. ನೋಡು, ಈ ಹೋಗುವತ್ತು
ಎರಡು ಮೊಮ್ಮಕ್ಕಳ ನಿಮ್ಮನ್ನು ಕ್ಷಮೆ ಕೇಳ್ತೀನಿ ಅಪ್ಪ. ಇಬ್ರು ಲಗ್ನ ತಲೆ ಮೇಲೆ ಅಳಕಿ ಕಾಳು ಬೀಳಿ
ಅವ್ರ ತಲೆ ಮೇಲೆ ಕಾಲಿಡು, ಕೈ ಕೈ ಇಡು, ಕೈ ಇಡು,
ನನ್ನಂತ ಪಾಪ ಏನ್ ಬ್ಯಾಡ ನನ್ನಪ್ಪ, ನೀನ ಕೈ ಇಡು ನನ್ನಪ್ಪ, ನೀನ ಕೈ ಇಡು ನನ್ನಪ್ಪ.
ಇಲ್ಲ ತಲೆ ಮೇಲೆ ಕೈ ಇಡು, ಇಲ್ಲ ಅವ್ರು ಇಡ್ತಾರೆ. ಹಾ, ಈಗ ಇಡು ಇಡು, ಇಡು, ನಿನ್ನ ಮೊಮ್ಮಗಳ ತಲೆ ಮೇಲೆ ಕೈ ಇಡು, ಇಡು, ಆಶೀರ್ವಾದ ಮಾಡು
ಯಪ್ಪ ಯಪ್ಪ, ನಿನ್ನ ಕೈಲಿಂದ ನನ್ನ ಕೈ ಇಡಿಸು ನನ್ನಪ್ಪ.
ನನ್ನ ಕೈಲಿಂದ.
ನೀನ ಒಳ್ಳೆಯಿಂದ ಆಶೀರ್ವಾದ ತಲೆ ಅಡಕ್ಕಿ ಕಾಳು ಬೀಳಿ ಸುಖ ಸಂತೋಷ ನೆಮ್ಮದಿ ಇರ್ಲಿ ನನ್ನಪ್ಪ.
ಹಾ, ಮಗನ ಮೊಮ್ಮಗನ ಕರ್ಸ್ಲಿ.
ಕರೆಸಿಯಪ್ಪ, ಅದಕ್ಕೆ ಮಕಾಸಲೇಕ್ ನೋಡಿದ್ದಿಲ್ಲ ನಾನು.
ಹಾ, ಬಾಪ. ಹಾ ಹಾ,
ಯಪ್ಪ ಒಳ್ಳೇದು ಮಾಡು ನನ್ನಪ್ಪ, ಒಳ್ಳೇದಾಗ್ಲಪ್ಪ, ನಿನಗೆಲ್ಲ ಸುಖ ಸಂತೋಷ ಸಮೃದ್ಧಿ ಜೀವನ ಸಿಗ್ಲಿ ನನ್ನಪ್ಪ.
ಆಯ್ತು. ಹ್ಮ್ ಹ್ಮ್ ಹಾ, ಇನ್ಮೇಲೆ ಏನಪ್ಪಾ ಅಂತಂದ್ರೆ ನೀ ಈ ದೇಹದಿಂದ ಹೊರಗೆ ಹೋಗ್ಬೇಕು. ಇನ್ಯಾವುದೋ ಮೈಯೊಳಗ ದೇವ್ರು ಬಂದತ ಅವು ಬಂದತ ಅಂತೇಳಿ ನಾಟಕ ಇವತ್ತಿನಿಂದ ಬಂದ್ ಒಪ್ತಿ. ನಿನ್ಗ ಪುನರ್ಜನ್ಮ ಕಳಿಸ್ತೀನಿ ನನಗ. ಏನು ಈಗ ನೀನೇನು ಇವ್ರಿಗೆಲ್ಲ ನೋವು ಕೊಟ್ಟಿಯಲ್ಲ, ಈಗ ತೊಂದರೆಗಳನ್ನ ನೀನೇನ್ ತಗೊಟ್ಟಿ, ಇಬ್ಬರಿಗೆ ಅಕ್ಕ ಅಕ್ಕ ತಮ್ಮನ ಜೋಡಿ ಜಗಾಡಕ್ ಹಚ್ಚಿದಿ, ಹೌದಿಲ್ಲ? ನೀನೇ ಹಚ್ಚಿದಿಲ್ಲ. ಅವು ಸುಮ್ಮನೆ ಏನದ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ಕೊಂತ ಅವು ಕೂತಾವ, ಅವ್ರ ಬಾಳೆ ಸತ್ಯಾನಾಶ ಮಾಡ್ದಿ. ಅವೆಲ್ಲಾನು ಏನಪ್ಪಾ ಅಂದ್ರ ಸರಿ ಮಾಡ್ಕೋ, ಮಾಡು, ಸರಿ ಮಾಡು. ಹ್ಮ್ ಹ್ಮ್ ಮಾಡ್ಕೊಂಡು ಆಮೇಲೆ ನಿನ್ನ ಜೋಡಿ ಏನಾದರೂ ರೋಗಗಳನ್ನ ಏನಾರ ತಂದಿದ್ದೆ ಅದನ್ನೆಲ್ಲ ವಾಪಸ್ ತಗೋ. ನಿನ್ ಜೋಡಿ ಏನೇನ್ ತಂದಿದ್ಯಲ್ಲ ನೀನು ಅವೆಲ್ಲ ವಾಪಸ್ ತಗೋ.
ಅಯ್ಯಪ್ಪ,
ತಗೊಂಡು ತಗೊಂಡು ಎಲ್ಲ ತಗೋ.
ಹೌದಯ್ಯಪ್ಪ, ಕಟ್ಕೊಂಡೆ ಅಪ್ಪ, ಉಟ್ಟೂರೆಲ್ಲ ಕಟ್ಕೊಂಡೆ ನನ್ನಪ್ಪ.
ಹಾ, ಎಲ್ಲ ಕಟ್ಕೊ. ನಿನ್ನದು ಏನದ ಅದು ಯಾವುದು ಈ ಮನ್ಯಾಗ ಉಳಿಬ್ಯಾಡ್ದು, ಈ ದೇಹದಾಗ ಉಳಿಬಾರ್ದು.
ಇಲ್ಲಪ್ಪ ಇಲ್ಲಪ್ಪ, ಒಡೆದ ಹುಟ್ಟು ಕಟ್ಕೊಂಡೆಪ್ಪ.
ಹಾ, ಕಟ್ಕೊಂಡು ಏನೇನು ನೋಡು. ಹಾ,
ಜಗಳ ಗೋಟಿ ಹೊಡೆದ
ಎಲ್ಲ ಎಲ್ಲ ವಾಪಸ್ ಕಟ್ಕೋ, ವಾಪಸ್ ಕಟ್ಕೋ. ಅವೆಲ್ಲ ಏನ ನಿನ್ನ ಗುಣಗಳನ್ನ ಏನ್ ತಗೊಂಡು ಬಂದಿದ್ದಿ ಅವೆಲ್ಲಾನು ವಾಪಸ್ ತಗೋಬೇಕು.
ಕಟ್ಕೊಂಡೆಪ್ಪ, ಕಟ್ಕೊಂಡು ಗಂಟು ಕಟ್ಕೊ.
5.
ಶಾಂತ ಹೋದಲು, ನೀ ಶಾಂತ ಹೋದಲು, ಹೌದಾ? ನೀ ಶಾಂತವನು ಶಾವಂತರವನು, ನೀ ಯಾರು?
ಯಪ್ಪ.
ಹೌದೇ? ಹಾ, ಈಗ ನೋಡಿ, ಈಗ ನೋಡು, ಈಗ ಶಾಂತವನ್ನ ಆತ್ಮ ಹೊರಗಡೆ ಇತ್ತು.
ಸರಿ.
ಆ ಶಾಂತವನ್ನ ಆತ್ಮ ಈಗ ಈ ದೇಹದಲ್ಲಿ ಕಳಿಸ್ತೀನಿ ನಾನು. ಮೂರಂದ ತಕ್ಷಣ ಈ ಹೊರಗಿದ್ದ ಶಾಂತವನ ಆತ್ಮ ಈ ದೇಹದಲ್ಲಿ ಬರಬೇಕು. 1 2 3.
ಶಿವ ಶಿವ ನಮ್ಮಪ್ಪ ತಂದೆ.
ಏನ್ ಹೆಸರು ನಿಮ್ಮ ಹೆಸರೇನು?
ನಾನು ಹುಟ್ಟಿದ ಮಾದೇವ್ರಿ, ಈ ಕಡೆ ಶಾಂತ ಅಂತೇಳಿ.
ಹ್ಞೂ, ಶಾಂತ ಶಾಂತ ಆಗ್ಯದ. ಹ್ಞೂ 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 ಶಾಂತ ಶಾಂತ ಲಕ್ಷ ಈಗ ಸದ್ಯ ಅಲ್ಲ.
ಹ್ಞೂ ರೀ, ಹಾಂ, ಶಾಂತನ ರೀ ಸದ್ದನ.
ಮತ್ತೇನಾರು ಯಾರು ಮತ್ತೆ ಬೇರೆ ಆದಾರ ಒಳಗೆ ಯಾರಿಲ್ಲ? ಹಾಂ ಹಾಂ
ಯಾರೂ ಇಲ್ಲ. ಒಂದು ಒಳಗೊಂದು ಶಕ್ತಿ ಐತಿ, ಜಾಗೃತ ಶಕ್ತಿ ಅದು.
ಹ್ಞೂ ಹ್ಞೂ ಅದು ಹೋತೀಗ, ಅದು ಹೋತೀಗ. ಹ್ಞೂ ಹ್ಞೂ ಓಂ ಶಶಿಧ ನೀರು ಕುಡಿ.
ಶಿವ ಶಿವ.